ಎಲ್ಲರಿಗೂ ನಮಸ್ಕಾರ. Welcome to circular. ನಾನು ನಿಮ್ಮ ಪುನೀತ್. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಕೆಲವೊಂದು ಗ್ಯಾರಂಟಿಗಳನ್ನು ತನ್ನ ಪ್ರಣಾಳಿಕೆಯಲ್ಲಿ ರಿಲೀಸ್ ಮಾಡಿದೆ. ಅದನ್ನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದ್ದೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಬಿಜೆಪಿ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದೆ. ಬಿಜೆಪಿ ಕಳೆದ ಹತ್ತು ವರ್ಷದಿಂದ ನಮ್ಮ ದೇಶನ ಆಳ್ವಿಕೆ ನಡೆಸಿರೋದ್ರಿಂದ, ನಮ್ಮ ದೇಶದಲ್ಲಿ ಆಡಳಿತವನ್ನು ನಡೆಸಿರೋದ್ರಿಂದ, ನನ್ನ ಪ್ರಕಾರ ಬಿಜೆಪಿ ಮುಂದಿನ ಬಾರಿ ನಾವು ಅಧಿಕಾರಕ್ಕೆ ಬಂದರೆ ಏನೇನು ಮಾಡ್ತೀವಿ ಅಂತ ಹೇಳೋದಕ್ಕಿಂತ ಕಳೆದ ಹತ್ತು ವರ್ಷದಲ್ಲಿ ನಾವು ಏನೇನು ಮಾಡಿದ್ದೀವಿ ಅಂತ ಹೇಳಿ ಮತ ಕೇಳಿದರೆ ತುಂಬ ಒಳ್ಳೆಯದು ಅನಿಸುತ್ತೆ. ಹಾಗಾಗಿ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಬಿ ಜೆ ಪಿಯವರ ಆಶ್ವಾಸನೆಗಳೇನೇನಿತ್ತು, ಅದು ಯಾವ ಮಟ್ಟದಲ್ಲಿ ಈಡೇರಿದೆ ಅನ್ನೋದರ ಸ್ವಲ್ಪ ವಿವರವನ್ನು ತಂದಿದ್ದೇನೆ. ಅದನ್ನು ನಾನು ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಪಡ್ತೀನಿ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಗೂ ಮೊದಲು ಬಿ ಜೆ ಪಿ ಸರ್ಕಾರ ಕೇಂದ್ರದಲ್ಲಿ ಇಂಥ ಆಶ್ವಾಸನೆಗಳನ್ನು ನೀಡಿತ್ತು. ದೇಶಾದ್ಯಂತ ನಾವು ಅಧಿಕಾರಕ್ಕೆ ಬಂದರೆ, ಮತ್ತೆ ಅಧಿಕಾರಕ್ಕೆ ಬಂದರೆ ಇಂಥ ಕೆಲಸಗಳನ್ನ ಮಾಡ್ತೀವಿ ಅಂತ. ಅದರಲ್ಲಿ ಎಷ್ಟು ಈಡೇರಿದೆ, ಎಷ್ಟು ಈಡೇ ಈಡೇರಿಲ್ಲ ಅಂತ ನೀವೇ ಡಿಸೈಡ್ ಮಾಡಿ. ಮೊದಲನೇದು, ಎರಡು ಸಾವಿರದ ಇಪ್ಪತ್ತೆರಡರ ಒಳಗೆ ರೈತರ ಆದಾಯ ಡಬಲ್ ಮಾಡ್ತೀವಿ ಅನ್ನುವಂಥ ಆಶ್ವಾಸನೆಯನ್ನು ನೀಡಿತ್ತು. ರೈತರ ಆದಾಯ ಡಬಲ್ ಆಗೋದಿರಲಿ, ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಮೇಲೆ ದಾಳಿ ನಡೆಸ್ತಾ ಇದ್ದಾರೆ, ರೈತರ ವಾಹನಗಳು ಚಲಿಸ್ತಾ ಇದ್ದಾವೆ ಅಂದರೆ ಅಲ್ಲಿ ಮಳೆ ಹೊಡೆದು ಹಾಸಿ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ನೀವು ನೋಡ್ತಾ ಇರ್ತೀರ. ಎರಡನೇ ಏನು ಅವ್ರದ್ದು ಆಶ್ವಾಸನೆ ಇತ್ತು ಪ್ರಣಾಳಿಕೆಯಲ್ಲಿ, ಅದು ಮತ್ಸ್ಯ ಸಂಪದ ಯೋಜನೆಯಡಿ ಮತ್ಸ್ಯ ಸಂಪದ ಯೋಜನೆಯಡಿ ಮೀನುಗಾರಿ ಮೀನುಗಾರರಿಗೆ ಹತ್ತು ಸಾವಿರ ಕೋಟಿ ರು ಅನುದಾನವನ್ನ ಕೊಡ್ತೀವಿ ಅಂತ ಆಶ್ವಾಸನೆಯನ್ನ ನೀಡಿದ್ರು. ಯಾರಾದರೂ ಮೀನುಗಾರರಿದ್ರೆ ಆ ಅನುದಾನ ಬಂದಿದೆಯೋ ಇಲ್ಲೋ ಅಂತ ಸ್ವಲ್ಪ ಚೆಕ್ ಮಾಡಿ, ಎಲ್ಲರೂ ಚೆಕ್ ಮಾಡಿ, ಆ ಅನುದಾನನೂ ಬಂದಿಲ್ಲ. ಮೂರನೇ ಅವರ ಆಶ್ವಾಸನೆ ಏನಿತ್ತು ಅಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರ ಪೂರ್ವದ ಚುನಾವಣೆಯಲ್ಲಿ, ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗಿಂತ ಮೊದಲು ಕೊಟ್ಟಿರುವಂತಹ ಆಶ್ವಾಸನೆಗಳಿವು. ಎರಡು ಎಕರೆ ಭೂಮಿ ಹೊಂದಿದ ರೈತರಿಗೆ ಧನ ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು. ಯಾವ್ಯಾವ ರೈತರಿಗೆ ಧನ ಸಹಾಯ ಸಿಕ್ಕಿದೆ ನೀವೇ ಯೋಚನೆ ಮಾಡಿ. ನಾಲ್ಕನೇ ಅವರ ಆಶ್ವಾಸನೆ, ಬಡ್ಡಿ ಇಲ್ಲದೆ ರೈತರಿಗೆ ಒಂದು ಲಕ್ಷ ಸಾಲ ನೀಡ್ತೀವಿ ಅಂತ ಆಶ್ವಾಸನೆ ನೀಡಿದ್ರು. ಸಿಕ್ಕಿರ್ಬೋದೇನೋ ನನಗೆ ಗೊತ್ತಿಲ್ಲ, ಯಾರಿಗಾದ್ರೂ ಸಿಕ್ಕಿದ್ರೆ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಸಿಕ್ಕಿಲ್ಲ ಅಂತಾನೆ ಅನ್ಕೊಂತೀನಿ. ಐದನೇ ಆಶ್ವಾಸನೆ ಏನು ಅಂದ್ರೆ, ಅರವತ್ತೆಂಟು ನೀರಾವರಿ ಯೋಜನೆ ಪೂರ್ಣಗೊಳಿಸುವ ಭರವಸೆ. ಅರವತ್ತೆಂಟು ನೀರಾವರಿ ಯೋಜನೆಗಳನ್ನ ಪೂರ್ಣಗೊಳಿಸ್ತೀವಿ ಅಂತ ಭರವಸೆ ನೀಡಿದ್ರು ದೇಶಾದ್ಯಂತ. ಇದು ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಷ್ಟೊತ್ತಿಗೆ ಹತ್ತು ಸಾವಿರ ರೈತ ಉತ್ಪಾದನಾ ಸಂಘಗಳ ಸ್ಥಾಪನೆ ಮಾಡ್ತೀವಿ ಅಂತ ಬಿಜೆಪಿಯವರು ಭರವಸೆ ಕೊಟ್ಟಿದ್ರು. ರೈತ ಉತ್ಪಾದನಾ ಸಂಘಗಳು ಹತ್ತು ಸಾವಿರ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಇದು ಆಗಿಲ್ಲ. ಎಷ್ಟಾಗಿದೆ ಅಂತ ಗೊತ್ತಿಲ್ಲ, ಹತ್ತು ಸಾವಿರ ಅಂತೂ ಆಗಿಲ್ಲ.
ಏಳನೇ ಅವರ ಭರವಸೆ ಏನು ಅಂದರೆ, ರೈತರಿಗೆ ಪ್ರತ್ಯೇಕ ಮೊಬೈಲ್ ಆ್ಯಪನ್ನು ಬಳಕೆ ಮಾಡೋದಕ್ಕೆ ತಯಾರಿಸ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಇದು ಕೂಡ ಆಗಿಲ್ಲ. ಯಾವುದಾದ್ರೂ ಆ್ಯಪ್ ಇದ್ದರೆ ಲಿಂಕ್ ಶೇರ್ ಮಾಡಿ, ಇಲ್ಲ ಕಮೆಂಟ್ ಮಾಡಿ ತಿಳಿಸಿ, ನಾನು ಸ್ವಲ್ಪ ನೋಡ್ತೀನಿ ಆ್ಯಪಲ್ಲಿ ಯಾವ್ಯಾವ ರೀತಿ ಫೆಸಿಲಿಟೀಸ್ ಇದೆ ಅಂತ. ಎಂಟನೇ ಆಶ್ವಾಸನೆ, ಎರಡು ಸಾವಿರದ ಇಪ್ಪತ್ತೆರಡರಷ್ಟೊತ್ತಿಗೆ ಭಾರತದ ಎಲ್ಲ ಕುಟುಂಬಗಳಿಗೂ ಆಶ್ರಯ ಯೋಜನೆಯ ಮೂಲಕ ವಸತಿ ಸೌಕರ್ಯ. ಭಾರತದ ಎಲ್ಲ ಕುಟುಂಬಗಳಿಗೂ ಅಂತ ಹೇಳಿದ್ರು. ನಮ್ಮನೆಗಂತೂ ಸಿಕ್ಕಿಲ್ಲ, ನಿಮ್ಮನೆಗೂ ಸಿಕ್ಕಿರಲ್ಲ ಅನ್ಸುತ್ತೆ. ಯಾರಿಗಾರು ಸಿಕ್ಕಿದ್ರೆ ಕಮೆಂಟ್ ಮಾಡಿ. ಒಂಬತ್ತನೇ ಆಶ್ವಾಸನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಸುಜಲ್ ಯೋಜನೆಯಡಿಯಲ್ಲಿ ಎಲ್ಲ ಗ್ರಾಮದ ಮನೆಗಳಿಗೂ ನಲ್ಲಿಯ ಮೂಲಕ ನೀರು, ಸುಜಲ್ ಯೋಜನೆ ಅಡಿಯಲ್ಲಿ ಅಂತ. ನಮ್ಮ ಗ್ರಾಮದಲ್ಲಂತೂ ಈ ಯೋಜನೆಯಿಂದ ನೀರು ಬರ್ತಾ ಇಲ್ಲ. ನಿಮ್ಮ ಯಾವುದಾದ್ರೂ ಗ್ರಾಮದಲ್ಲಿ ಈ ಯೋಜನೆಯಿಂದ ನೀರು ಬರ್ತಾ ಇದ್ರೆ ತಿಳಿಸಿ, ತಿಳ್ಕೊಳ್ತೀವಿ. ಈ ಯೋಜನೆ ಇದು ಕೂಡ ಅವರು ಭರವಸೆ ಈಡೇರಿಸಿಲ್ಲ. ಅವರ ಹತ್ತನೇ ಆಶ್ವಾಸನೆ ಏನಾಗಿತ್ತು ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರ ಒಳಗೆ ಎಲ್ಲ ಗ್ರಾಮ ಗ್ರಾಮ ಪಂಚಾಯಿತಿಗಳಿಗೆ high speed optical fibre internet connection ಅನ್ನ ಕೊಡ್ತೀವಿ ಅನ್ನೋದು. ನಮ್ಮ ಗ್ರಾಮ ಪಂಚಾಯತಿಲಿ ಇಲ್ಲ ಅನ್ಕೊಳ್ತೀನಿ, ನಾಳೆ ಊರಿಗೆ ಹೋಗಿ ವಿಚಾರಿಸ್ತೀನಿ, ಬಂದಿದ್ರು ಬಂದಿರ್ಬೋದೇನೋ. ನಿಮ್ಮ ಯಾವ್ದೋ ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಏನಾದರೂ high speed optical fibre internet ಏನಾದರೂ ಬಂದಿದೆಯಾ ಸ್ವಲ್ಪ ಚೆಕ್ ಮಾಡಿ, ಬಂದಿದೆಯೋ ಇಲ್ಲೋ ಕಮೆಂಟ್ ಮಾಡಿ. ಅಥವಾ ಹನ್ನೊಂದನೇ ಆಶ್ವಾಸನೆ ಏನಿತ್ತು ಅಂದರೆ ಅವ್ರದ್ದು, ಬೃಹತ್ ಮಟ್ಟದಲ್ಲಿ ಗ್ರಾಮೀಣ ರಸ್ತೆಗಳನ್ನು ಮೇಲ್ಮಟ್ಟಕ್ಕೇರಿಸಲಾಗುವುದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೇಳಿರೋದಿದು. ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತ ಹಿಂದಿನ ಹಿಂದಿನಿಂದನೂ ನಮ್ಮೂರಲ್ಲಿ ಅದೇ ರೋಡ್ಗಳಿದಾವೆ, ಇದು ಆಗಿಲ್ಲ. ಹಳ್ಳಿಗಳ ನೂರು ಪರ್ಸೆಂಟ್ ತ್ಯಾಜ್ಯ ನೀರನ್ನು ವಿಲೇವಾರಿ ಮಾಡಿ ಆ ನೀರನ್ನು ಮರುಬಳಕೆ ಮಾಡುವ ವ್ಯವಸ್ಥೆಯನ್ನ ಕಲ್ಪಿಸ್ತೀವಿ ಅಂತ ಹೇಳಿದ್ರು. ಇದು ಆಗೋದು ಇಲ್ಲ ಅನ್ಸುತ್ತೆ, ಸದ್ಯಕ್ಕೆ ಆಗಿಲ್ಲ, ಮುಂದೆ ಆದ್ರೂ ಮಾಡ್ಲಿ ಅಂತ ಹಾರೈಸ್ತೀನಿ. ಹದಿಮೂರನೇದೇನಾಗಿತ್ತು ಅಂದ್ರೆ, ತೆರಿಗೆ ದರ ಕಡಿಮೆ ಮಾಡಲಾಗುವುದು ಅಂತ ಬಿಜೆಪಿಯವರು ಎರಡ್ ಸಾವಿರದ ಹತ್ತೊಂಬತ್ತನೇ ಚುನಾವಣಾ ಪೂರ್ವದಲ್ಲಿ ಹೇಳಿದ್ರು. ಸ್ವಲ್ಪ ಯೋಚನೆ ಮಾಡಿ, ಪೆಟ್ರೋಲಲ್ಲಾಗಿದೆಯೋ, ಡೀಸೆಲಲ್ಲಾಗಿದೆಯೋ, ಗ್ಯಾಸಲ್ಲಾಗಿದೆಯೋ, ಯಾವುದ್ರಲ್ಲಿ ನಿಮಗೆ ತೆರಿಗೆ ದರ ಕಡಿಮೆ ಆಗಿದೆ ಅಂತ ಸ್ವಲ್ಪ ತಿಳಿಸಿ. ಇದು ಆಗಿಲ್ಲ. ವ್ಯಾಪಾರಿಗಳಿಗೆ ಜಿ ಎಸ್ ಟಿ ತೆರಿಗೆ ಪದ್ಧತಿಯನ್ನು ಸರಳೀಕರಿಸಲಾಗುವುದು ಅನ್ನೋದು ಅವ್ರದ್ದು ಇನ್ನೊಂದು ಆಶ್ನೆ ಆಶ್ವಾಸನೆ. ಹದಿನೈದನೇದು, ಮೂಲಭೂತ ಸೌಕರ್ಯ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಷ್ಟೊತ್ತಿಗೆ ನೂರು ಲಕ್ಷ ಕೋಟಿ ಹೂಡಿಕೆ. ಚೆಕ್ ಮಾಡಿ ಆಗಿದೆಯೋ ಇಲ್ಲೋ ಅಂತ, ಆಗಿರಲ್ಲ, ಆಗಿಲ್ಲ. ಹದಿನಾರನೇದು, ಸಣ್ಣ ವ್ಯಾಪಾರಿಗಳಿಗೆ ಹತ್ತು ಲಕ್ಷ ರು ಅವಘಡ ವಿಮೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆಗಿದೆಯೋ ಇಲ್ಲೋ ಇದು ಗೊತ್ತಿಲ್ಲ, ನೀವು ಚೆಕ್ ಮಾಡಿ. ವ್ಯಾಪಾರಿ ಕ್ರೆಡಿಟ್ ಕಾರ್ಡ್ ನೀಡಲಾಗುವುದು, ವ್ಯಾಪಾರಸ್ಥರಿಗೆ ವ್ಯಾಪಾರಿ ಕ್ರೆಡಿಟ್ ಕಾರ್ಡ್ ನೀಡಲಾಗುವುದು ಅನ್ನೋದು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣಾ ಪೂರ್ವದಲ್ಲಿ ಆಶ್ವಾಸನೆಯಾಗಿತ್ತು.
ಈಶಾನ್ಯ ಭಾರತಕ್ಕಾಗಿ ಉದ್ಯಮಶೀಲತೆ ಕಾರ್ಯಕ್ರಮವನ್ನು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರು, ಚೆಕ್ ಮಾಡಿ. ಹತ್ತೊಂಬತ್ತನೇದು, ಬೇನಾಮಿ ಆಸ್ತಿ ಹೊಂದಿರುವ ಮತ್ತು ಅಕ್ರಮ ವಿದೇಶಿ ಖಾತೆ ಹೊಂದಿರುವವರ ವಿರುದ್ಧ ಕಠಿಣ ಕ್ರಮ. ಇದು ತಗೊಳ್ಳೋಕೆ ಆಗಲ್ಲ ಅನ್ಸುತ್ತೆ, ಆಶ್ವಾಸನೆ ನೀಡಿದ್ರಷ್ಟೇ. ವಿಜಯ್ ಮಲ್ಯನ್ನು ಕರ್ಕೊಂಬರ್ತೀನಿ ಅಂತಿದ್ರು, ನಾವು ಕಾಯ್ತಾ ಇದೀವಿ, ಅದು ಯಾವಾಗ ಕರ್ಕೊಂಬರ್ತಾರೋ ಗೊತ್ತಾಗ್ತಾ ಇಲ್ಲ, ಇದು ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಐವತ್ತು ನಗರಗಳಲ್ಲಿ ಮೆಟ್ರೋ ರೈಲು ವ್ಯವಸ್ಥೆ ಅಂತ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಮೊದಲು ಬಿಜೆಪಿ ಸರ್ಕಾರ ಹೇಳಿತ್ತು. ಐವತ್ತು ನಗರಗಳಲ್ಲಿರಲಿ, ಇಪ್ಪತ್ತೈದು ನಗರಗಳಲ್ಲೂ ಕೂಡ ಮೆಟ್ರೋ ರೈಲು ವ್ಯವಸ್ಥೆ ಇಲ್ಲ, ಇದು ಇಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಅರುವತ್ತು ಸಾವಿರ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ಹೆದ್ದಾರಿ ನಿರ್ಮಾಣ, ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಆಗಿರ್ಬೋದು, ಈ ಪ್ರಮಾಣದಲ್ಲಿ ಆಗಿಲ್ಲ, ಕಡಿಮೆನೇ ಆಗಿರುತ್ತೆ. ಎಷ್ಟಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅರವತ್ತು ಸಾವಿರ ಕಿಲೋಮೀಟರ್ ಅಂತೂ ಆಗಿಲ್ಲ, ಇದು ಆಗಿಲ್ಲ. ಎಲ್ಲ ರೈಲು ಹಳಿಗಳನ್ನು ಎರಡ್ ಸಾವಿರದ ಇಪ್ಪತ್ತ್ಮೂರರಷ್ಟೊತ್ತಿಗೆ ಬ್ರಾಡ್ ಗೇಜ್ ಮಾಡಲಾಗುವುದು ಅಂತ ಆಶ್ವಾಸನೆ ಕೊಟ್ಟಿದ್ರು. ಎಲ್ಲ ಪ್ರಮುಖ ರೈಲ್ವೆ ನಿಲ್ದಾಣಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತರ ನಾಲ್ಕರ ಒಳಗೆ ವೈಫೈ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಯಾರಾದರೂ ರೈಲ್ವೆ ಸ್ಟೇಷನ್ಗೆ ಹೋದ್ರೆ ವೈಫೈ ಸಿಗುತ್ತಾ ಚೆಕ್ ಮಾಡಿ ನೋಡಿ, ಸಿಕ್ಕರೂ ಸಿಗ್ಬೋದೇನೋ, ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರ ಒಳಗೆ ಒಂದು ಲಕ್ಷದ ಐವತ್ತು ಸಾವಿರ ಅಂದರೆ ಒಂದೂವರೆ ಲಕ್ಷ ಆರೋಗ್ಯ ಕೇಂದ್ರ ಸ್ಥಾಪಿಸಲಾಗುವುದು ಅನ್ನೋದು ಇವರ ಆಶ್ವಾಸನೆಯಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಒಳಗೆ ಎಪ್ಪತ್ತೈದು ಮೆಡಿಕಲ್ ಕಾಲೇಜು ಸ್ಥಾಪಿಸಲಾಗುವುದು. ಎಲ್ಲೆಲ್ಲಿ ಮೆಡಿಕಲ್ ಕಾಲೇಜು ಸ್ಥಾಪನೆ ಆಗಿದ್ದಾವೆ, ಕಾರ್ಯಗತದಲ್ಲಿದ್ದಾವೆ, ಇನ್ನೇನು ನಿರ್ಮಾಣ ಹಂತಕ್ಕೆ ಬಂದಿದ್ದಾವೆ ತಿಳಿಸಿ. ಎರಡ್ ಸಾವಿರದ ಇಪ್ಪತ್ತೈದರಷ್ಟೊತ್ತಿಗೆ ಕ್ಷಯರೋಗ ನಿರ್ಮೂಲನೆ ಮಾಡಲಾಗುವುದು. ಎರಡ್ ಸಾವಿರದ ಇಪ್ಪತ್ತೈದರಷ್ಟೊತ್ತಿಗೆ ಕ್ಷಯರೋಗ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಲಾಗುವುದು ಅನ್ನೋದು ಅವರ ಆಶ್ವಾಸನೆ ಆಗಿತ್ತು. ಕೆಲವರು ಹೇಳ್ಬೋದು ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಂದಿನ ವರ್ಷ ಟೈಮ್ ಇದೆ, ಆದರೂ ಆಗ್ಬೋದು, ಕಾಯ್ದು ನೋಡಪ್ಪ ಅಂತ. ಕಾಯ್ತಾ ಇದ್ದೀವಿ, ಆಗಲಿ, ಹಾರೈಸ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಇದು ಇಪ್ಪತ್ತೇಳನೇ ಆಶ್ವಾಸನೆ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗೂ ಮುನ್ನ ಪ್ರಣಾಳಿಕೆಯಲ್ಲಿ ತಿಳಿಸಿದ್ದಂಥದ್ದು ಇಪ್ಪತ್ತೇಳನೇದು. ಇಪ್ಪತ್ತೇಳನೇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಎಲ್ಲ ನಗರಗಳಲ್ಲಿ ಮೂವತ್ತೈದು ಪರ್ಸೆಂಟ್ ಮಾಲಿನ್ಯವನ್ನು ಕಡಿಮೆ ಮಾಡಲಾಗುವುದು. ಮಾಲಿನ್ಯ ಹೆಚ್ಚಾಗ್ತಿದೆಯೇ ಹೊರತು ಕಡಿಮೆ ಅಂತೂ ಆಗ್ತಿಲ್ಲ. ನಿಮ್ಮ ನಗರಗಳಲ್ಲಿ ಏನಾದರೂ ಮಾಲಿನ್ಯ ಕಡಿಮೆ ಆಗಿದ್ರೆ ಸ್ವಲ್ಪ ತಿಳಿಸಿ. ಇಪ್ಪತ್ತೆಂಟನೇದು, ಇಪ್ಪತ್ತೆರಡು ಪ್ರಮುಖ ಕ್ಷೇತ್ರಗಳಲ್ಲಿ ಉದ್ಯೋಗ ಸೃಷ್ಟಿಸಲಾಗುವುದು. ನಾನು ಹುಡುಕ್ತಾ ಇದ್ದೆ, ಸ್ಮಾರ್ಟ್ ಸಿಟಿ ಅಡ್ರೆಸ್ ಕೇಳಿದೆ, ಯಾಕೆ ಯಾರೂ ಹೇಳಲಿಲ್ಲ. ಸ್ಮಾರ್ಟ್ ಸಿಟಿನೂ ಸಿಗಲಿಲ್ಲ. ಅದು ಹದಿನೈದು ಲಕ್ಷ ಅದು ಪ್ರೊಸೆಸಿಂಗಲ್ಲಿ ಇರ್ಬೋದೇನೋ, ಬರುತ್ತೇನೋ. ಇನ್ನು ಉದ್ಯೋಗ ಅಂತೂ ಇಪ್ಪತ್ತೆರಡು ಪ್ರಮುಖ ಕ್ಷೇತ್ರಗಳಲ್ಲಿ ಉದ್ಯೋಗ ಸಿಕ್ಕಿಲ್ಲ.
ಹೆಚ್ಚು ಕಡಿಮೆ ಇಷ್ಟೊತ್ತಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೇಳಿದ್ರ ಪ್ರಕಾರ ಇಪ್ಪತ್ತು ಕೋಟಿ ಉದ್ಯೋಗ ಸೃಷ್ಟಿ ಆಗಿರ್ಬೇಕಾಗಿತ್ತು, ಯಾಕೋ ಆಗಿಲ್ಲ. ಇರಲಿ, ಮುಂದಿನ ಚುನಾವಣೆಯಲ್ಲಿ ಅಲ್ಲ, ಈ ಸಲ ಗೆದ್ರೆ ಇವನ್ನೆಲ್ಲ ಈಡೇರಿಸ್ಬೋದು. ನೆಕ್ಸ್ಟು ಇಪ್ಪತ್ತೊಂಬತ್ತನೇದು, ವಿದೇಶಿಯರು ಭಾರತದಲ್ಲಿ ವಿದ್ಯಾಭ್ಯಾಸ ಮಾಡಲು ಸ್ಟಡಿ ಇನ್ ಇಂಡಿಯಾ ಯೋಜನೆ ಜಾರಿ. ಭಾರತದಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಫೀಸ್ ಕಟ್ಟಕ್ಕಾಗ್ದಲೇ ಭಾರತೀಯರೇ ಉಕ್ರೇನ್ ಅಂತ ದೇಶಗಳಿಗೆ ವಲಸೆ ಹೋಗ್ತಾ ಇದ್ದಾರೆ, ಅಲ್ಲಿ ಫೀಸ್ ಕಡಿಮೆ ಇರುತ್ತೆ ಅಂತ. ನಮಗೆ ಇಂಥ ಫೆಸಿಲಿಟೀಸ್ ಇಲ್ಲ, ಹೋಗ್ಲಿ ವಿದೇಶಿಯರಿಗಾರು ಇಂಥ ಫೆಸಿಲಿಟೀಸ್ ತಂದ್ರೆ ಇದು ಜಾರಿಯಾಗಿಲ್ಲ, ಪ್ರಣಾಳಿಕೆಯಲ್ಲಿ ಇತ್ತಷ್ಟೇ ಸ್ಟಡಿ ಇನ್ ಇಂಡಿಯಾ ಅಂತ, ಇದು ಆಗಿಲ್ಲ. Next E W S economically weaker section ಹತ್ತು ಪರ್ಸೆಂಟ್ ಇರುವ ಕಾಯ್ದೆಯನ್ನ S C S T O B ಸಿಗಳಿಗೂ ವಿಸ್ತರಿಸಲಾಗುವುದು ಅನ್ನೋದು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಇತ್ತು, ಇದು ಆಗಿಲ್ಲ. ಮೂವತ್ತೊಂದನೇದು, ಐವತ್ತು ಸಾವಿರ ವನಧನ ವಿಕಾಸ ಕೇಂದ್ರಗಳ ಮೂಲಕ ಆದಿವಾಸಿಗಳಿಗೆ ಉದ್ಯೋಗಾವಕಾಶ. ಎಷ್ಟು ಜನ ಆದಿವಾಸಿಗಳು ಈ ಉದ್ಯೋಗ ವನಧನ ವಿಕಾಸ ಕೇಂದ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರೋ? ಕೆಲಸ ಮಾಡ್ತಾ ಇದ್ರೆ ಉತ್ತಮ. ಐವತ್ತು ಸಾವಿರ ಕೇಂದ್ರಗಳು ಸ್ಥಾಪನೆ ಆಗಿರಲ್ಲ ಅನ್ಕೊಳ್ತೀನಿ, ಸ್ಥಾಪನೆ ಆಗಿದ್ರೆ ತಿಳಿಸಿ. ಸಫಾಯಿ ಕರ್ಮಚಾರಿಗಳ ಹಿತದೃಷ್ಟಿಯಿಂದ ಯಾಂತ್ರೀಕರಣ ಕೈಗೊಳ್ಳಲಾಗುವುದು ಅನ್ನೋದು ಕೂಡ ಇವರ ಪ್ರಣಾಳಿಕೆಯ ವಿಷಯವಾಗಿತ್ತು. ಇನ್ನೊಂದು, ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ಬಡ ಕುಟುಂಬಗಳ ಪ್ರಮಾಣ ಕಡಿಮೆ ಮಾಡಿ ಏಕಾಂಕಕ್ಕೆ ತರುತ್ತೇವೆ ಅನ್ನೋದು ಮೂವತ್ತ ಮೂರನೇ ಆಶ್ವಾಸನೆಯಾಗಿತ್ತು. ಬಡ ಕುಟುಂಬಗಳ ಪ್ರಮಾಣ ಕಡಿಮೆ ಆಗಿಲ್ಲ. ಮೂವತ್ತ್ಮೂರು ಆಶ್ವಾಸನೆಗಳನ್ನು ನಾನು ನಿಮ್ಮ ಮುಂದೆ ಇಡೋಕೆ ಪ್ರಯತ್ನ ಪಟ್ಟಿದ್ದೀನಿ. ಈ ಮೂವತ್ತ್ಮೂರು ಆಶ್ವಾಸನೆಗಳಲ್ಲಿ ಎಷ್ಟು ಈಡೇರಿದೆ ನೀವೇ ಲೆಕ್ಕ ಹಾಕಿ. ಮೂಲಗಳ ಪ್ರಕಾರ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಪೂರ್ವದಲ್ಲಿ ಬಿಜೆಪಿ ಸರ್ಕಾರ ನೀಡಿದ್ದ ಪ್ರಣಾಳಿಕೆಗಳಲ್ಲಿ ಶೇಕಡ ತೊಂಬತ್ತೈದರಷ್ಟು ಭಾಗವನ್ನ ಈಡೇರಿಸಿಲ್ಲ, ಕೇವಲ ಐದು ಭಾಗದಷ್ಟನ್ನ ಈಡೇರಿಸಿದೆ ಅಂತ ತಿಳಿದು ಬಂದಿದೆ. ನೋಡಿ, ಆಡಳಿತದಲ್ಲಿರೋ ಪಕ್ಷ ನಾವೇನ್ ಕೆಲಸ ಮಾಡಿದೀವಿ ಅನ್ನೋದನ್ನ ಇಟ್ಕೊಂಡು ಚುನಾವಣೆಯನ್ನು ಎದುರಿಸಬೇಕೇ ಹೊರತು ಮುಂದೆ ನಾವೇನ್ ಕೆಲಸ ಮಾಡ್ತೀವಿ ಅನ್ನೋದನ್ನ ಮತ್ತೆ ಹೇಳೋದ್ರಲ್ಲಿ ಅರ್ಥ ಇಲ್ಲ ಅನ್ಕೊಳ್ತೀನಿ. ಹತ್ತು ವರ್ಷ ಆಡಳಿತ ನಡೆಸಿದ್ದಾರೆ, ಹತ್ತು ವರ್ಷದಲ್ಲಿ ಅವರ ಸಾಧನೆ ಏನು ಅಂತ ಹೇಳೋದ್ರ ಮುಖಾಂತರ ಚುನಾವಣೆಯನ್ನ ಅನ್ನೋ ಕಣನ ಎದುರಿಸಿ ಎದುರಿಸ್ಬೇಕು. ಇರಲಿ, ಇನ್ನೇನು ನಾಡಿದ್ದು ಲೋಕಸಭಾ ಚುನಾವಣೆ ಇದೆ, ಎಲ್ಲರೂ ಕೂಡ ತಪ್ಪದೆ ಮತದಾನವನ್ನ ಮಾಡಿ. ನೀವು ಯಾವ ಪಕ್ಷಕ್ಕೆ ಮತ ಚಲಾವಣೆ ಮಾಡ್ತೀರೋ ಅದು ನಿಮ್ಮ ಅಭಿಪ್ರಾಯ, ಅದಕ್ಕೆ ನಮ್ಮ ಅಭಿಪ್ರಾಯನ ಸೇರ್ಸೋಕ್ಕಾಗಲ್ಲ. ಯಾರಿಗಾರು ಓಟ್ ಹಾಕಿ ತಪ್ಪದೆ ಮತದಾನ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.